Hi friends, welcome back to my channel. ನಾನು ಇವತ್ತು ಒಂದು ಸ್ವೀಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಯಾವುದರಿಂದ ಅಂತ ನಿಮಗೆ ನಾನು ಹೇಳ್ತೀನಿ. ನನ್ನ ಹತ್ರ ಇವತ್ತು ನೋಡಿ ಸೋರೆಕಾಯಿ ಇದೆ. ಈ ಸೋರೆಕಾಯಿಯಿಂದ ನಾನು ಒಂದು ಸ್ವೀಟ್ ರೆಸಿಪಿಯನ್ನು ಮಾಡಿ ತೋರಿಸ್ತೀನಿ. ಯಾವುದು ಅಂತ ನಾನು ಹೇಳ್ತೀನಿ ಮುಂದೆ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಅಂತಂದರೆ ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಇವಾಗ ಬನ್ನಿ, ರೆಸಿಪಿಯನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ.
ಈ ಬರ್ಫಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ನೋಡ್ಬೋದು. ಚೆನ್ನಾಗಿ ಗಟ್ಟಿಯಾಗಿ ಕೂಡ ಬಂದಿದೆ. ಹಾಗೆ ಇದನ್ನು ಒಂದು ವಾರದ ತನಕ ನಾವು ಇದನ್ನು ಸ್ಟೋರ್ ಮಾಡಿಕೊಂಡು ತಿನ್ಬೋದು. ತುಂಬ ಟೇಸ್ಟಿಯಾಗಿ ಆಗುತ್ತೆ. ಸಾಮಾನ್ಯವಾಗಿ ಸೋರೆಕಾಯಿಯನ್ನು ಎಲ್ಲರೂ ತಿನ್ನೋದಿಲ್ಲ ಅಲ್ವಾ? ಈ ತರಹ ಮಾಡಿಕೊಟ್ರೆ ಎಲ್ಲರೂ ಖುಷಿಯಿಂದ ತಿಂತಾರೆ. ನಾನು ಇದನ್ನು ಮಾಡೋದಕ್ಕೆ ಅಂತ 2 ಸೋರೆಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಇದು ತುಂಬ ಎಳೆಯದಾಗಿತ್ತು, ಅದಕ್ಕೋಸ್ಕರ ನಾನಿಲ್ಲಿ ಸಿಪ್ಪೆಯನ್ನು ಕೂಡ ತೆಗೆದಿಲ್ಲ. ಸಿಪ್ಪೆ ಮತ್ತು ಬೀಜದ ಭಾಗವನ್ನು ತೆಗೆದೇನೆ ನಾನು ಹಾಗೆಯೇ ಕಟ್ ಮಾಡಿದ್ದೀನಿ. ನೀವು ಎಳೆಯದಾಗಿಲ್ಲ ಅಂತಾದರೆ ಸಿಪ್ಪೆಯನ್ನು ಕೂಡ ತೆಕ್ಕೊಳ್ಬೋದು. ಇದು ಸಿಪ್ಪೆಯನ್ನು ಆರೋಗ್ಯಕ್ಕೆ ಒಳ್ಳೆಯದು ಅಂತ ನಾನು ಸಿಪ್ಪೆ ಸಮೇತ ಇಲ್ಲಿ ಕಟ್ ಮಾಡಿ ಹಾಕಿದ್ದೀನಿ. ನೋಡಿ ಎಷ್ಟು ಎಳೆಯದಾಗಿದೆ ಅಂತ ನೀವು ನೋಡ್ಬೋದು. ತುಂಬ ಚೆನ್ನಾಗಾಗತ್ತೆ ಈ ಬರ್ಫಿ. ನೀವು ಕೂಡ ಖಂಡಿತ ಮಾಡಿ ನೋಡಿ. ನಾನು ಇದನ್ನು ಮಾಡೋದಕ್ಕೆ ಮೊದಲು ನಾನು ಇದನ್ನು ಚಿಕ್ಕದಾಗಿ ಚಾಪ್ ಮಾಡ್ಕೋತೀನಿ. ನಾನು ಈ ಫುಡ್ ಪ್ರೊಸೆಸರ್ನಲ್ಲಿ ಇದನ್ನು ಈ ಥರ ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಚಾಪರ್ನಲ್ಲಿ ಮಾಡ್ಕೋಬೋದು, ಇಲ್ಲಾಂದರೆ ತುರಿಯುವ ಮಣೆಯಲ್ಲಿ ಸಣ್ಣದಾಗಿ ನೀವು ಇದನ್ನು ತುರ್ಕೊಳ್ಳಬಹುದು. ಒಟ್ಟಿನಲ್ಲಿ ಈ ಥರ ಪೇಸ್ಟ್ ಆಗಬೇಕು. ನೋಡಿ, ಕಲರ್ ಕೂಡ ನಾನು ಸಿಪ್ಪೆ ಸಮೇತ ಹಾಕಿದ್ರೂ ಚೇಂಜ್ ಆಗಿಲ್ಲ, ನೀವು ನೋಡಬಹುದು. ನಂತರ ಇದನ್ನು ನಾನು ಬಾಣಲೆಗೆ ಹಾಕ್ಕೊಂಡು ಈ ನೀರಿನ ಅಂಶ ಆರೋ ತನಕ ಹಾಗೆಯೇ ಕಾಯಿಸ್ಕೋತೀನಿ. ಇದನ್ನು ನಾವು ಆ ತಕ್ಷಣವೇ ಮಾಡಬೇಕು, ತುರಿದ ತಕ್ಷಣ ಮಾಡಬೇಕು, ಇಲ್ಲಾಂದರೆ ಕಪ್ಪಗಾಗತ್ತೆ. ತುರಿದ ತಕ್ಷಣ ಮಾಡಿದ್ರೆ ಕಲರ್ ಚೇಂಜ್ ಆಗೋದಿಲ್ಲ. ನಂತರ ನೀರಿನ ಅಂಶ ಎಲ್ಲ ಆರಿದ ನಂತರ ನಾನು ಇದಕ್ಕೆ ಸಕ್ಕರೆಯನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು 5 ಕಪ್ನಷ್ಟು ಈ ಸೋರೆಕಾಯಿಯ ತುರಿ ಇತ್ತು, ಅದಕ್ಕೋಸ್ಕರ 5 ಕಪ್ನಷ್ಟು ಸಕ್ಕರೆಯನ್ನು ಕೂಡ ಹಾಕಿದ್ದೀನಿ. ಯಾಕೆಂದರೆ ನಾನಿಲ್ಲಿ ಹಸಿ ತೆಂಗಿನಕಾಯಿ ತುರಿಯನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಸಕ್ಕರೆಯನ್ನು ಸೇಮ್ ಕ್ವಾಂಟಿಟಿನಲ್ಲಿ ಹಾಕಿದ್ದೀನಿ. ನೀವೇನಾದರೂ ಬೆಲ್ಲ ಹಾಕ್ತೀರಿ ಅಂತಂದರೆ ಬೆಲ್ಲ ಹಾಕಿನೂ ಕೂಡ ಮಾಡ್ಬೋದು. ಹಾಗೆಯೇ ನಿಮ್ಮ ಸಿಹಿಗೆ ಅನುಗುಣವಾಗಿ ಸಕ್ಕರೆ ಅಥವಾ ಬೆಲ್ಲವನ್ನು ಹೆಚ್ಚು ಕಡಿಮೆ ಮಾಡ್ಕೋಬೋದು. ನಂತರ ನಾನಿಲ್ಲಿ 2 ಕಪ್ನಷ್ಟು ಹಸಿ ತೆಂಗಿನಕಾಯಿ ತುರಿಗೆ ಒಂದು 8-10 ಏಲಕ್ಕಿಯನ್ನು ಕೂಡ ಹಾಕಿ ನಾನು ನೀರು ಹಾಕದೇ ಇದನ್ನು ತರಿಯಾಗಿ ರುಬ್ಕೋತಾ ಇದ್ದೀನಿ. ಈ ಥರ ನೋಡಿ ನಾನು ರುಬ್ಕೊಂಡಿದ್ದೀನಿ. ಇದನ್ನು ನಾನಿವಾಗ ಸೋರೆಕಾಯಿಯ ಮಿಶ್ರಣಕ್ಕೆ ಸೇರಿಸ್ಕೊಂಡು ಇದನ್ನು ಕೂಡ ಮಿಕ್ಸ್ ಮಾಡ್ತೀನಿ. ಸಕ್ಕರೆ ಹಾಕಿದಾಗ ಮತ್ತೆ ನೀರು ಬಿಟ್ಕೊಳ್ಳುತ್ತೆ ಸೋರೆಕಾಯಿ, ಅದಕ್ಕೋಸ್ಕರ ನಾನು ಇದು ಬೇಗನೆ ಗಟ್ಟಿಯಾಗಲಿ ಅಂತ ತೆಂಗಿನ ತುರಿಯನ್ನು ಹಾಕ್ತಾ ಇರೋದು. ನೀವು ಬೇಕಿದ್ದರೆ ಒಣಕೊಬ್ಬರಿಯನ್ನು ಕೂಡ ಮಿಕ್ಸ್ ಮಾಡ್ಬೋದು. ಇಲ್ಲಿ ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಕೂಡ ಒಂದ್ಸಲ ಅದನ್ನು ಕೂಡ ಪೌಡರ್ ಮಾಡಿ ಇದಕ್ಕೆ ಸೇರಿಸ್ಕೋಬೋದು. ನಾನಿಲ್ಲಿ ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕಿದ್ದೀನಿ. ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕಿದರೆ ಟೇಸ್ಟು ತುಂಬ ಚೆನ್ನಾಗಾಗತ್ತೆ, ಅದಕ್ಕೋಸ್ಕರ ನೋಡಿ ಮಿಶ್ರಣವನ್ನು ಗಟ್ಟಿಯಾಗೋ ತನಕ ನಾನಿಲ್ಲಿ ಕಾಯಿಸ್ಕೋತಾ ಇದ್ದೀನಿ. ತುಂಬಾ ಬೇಗ ಆಗುತ್ತೆ, ಯಾಕೆಂದರೆ ನಾವು ಇದಕ್ಕೆ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿಯನ್ನು ಕೂಡ ಸೇರಿಸಿರೋದಕ್ಕೆ ತುಂಬ ಬೇಗ ಈ ಮಿಶ್ರಣ ಗಟ್ಟಿ ಆಗ್ತಾ ಬರುತ್ತೆ. ಮಿಶ್ರಣ ಗಟ್ಟಿ ಆದಮೇಲೆ ನಾವು ಪ್ಲೇಟಿಗೆ ಹಾಕಬೇಕು, ಇಲ್ಲ ಅಂದರೆ ಇದನ್ನು ಬರ್ಫಿ ಥರ ಕಟ್ ಮಾಡೋದಕ್ಕೆ ಆಗಲ್ಲ. ನೀವು ಇದೇ ಥರ ಹಲ್ವಾ ಥರ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಪೀಸಸ್ ಮಾಡೋದಿಲ್ಲ ಅಂತಂದರೆ ಅದು ಕೂಡ ಚೆನ್ನಾಗೇ ಆಗುತ್ತೆ, ಟೇಸ್ಟಲ್ಲಿ ಏನು ವೇರಿಯೇಷನ್ ಆಗೋದಿಲ್ಲ.
ನೋಡಿ, ಇವಾಗ ಆಗ್ತಾ ಬಂದಿದೆ, ಸ್ವಲ್ಪ ಗಟ್ಟಿ ಗಟ್ಟಿ ಆಗ್ತಾ ಇದೆ, ನೀವೇ ನೋಡ್ಬೋದು. ನೋಡಿ, ಈ ಥರ ಮಿಶ್ರಣ ಪಾತ್ರೆಯನ್ನು ಬಿಟ್ಕೊಂಡು ಬಂದಿದೆ ಅಂತ ಆದವಾಗ ಅವಾಗ ಆಗಿದೆ ಅಂತ ಗೊತ್ತಾಗುತ್ತೆ. ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನಾನು ಇವಾಗ ಒಂದು ತಟ್ಟೆಗೆ ತುಪ್ಪವನ್ನು ಸವರ್ಕೋತಾ ಇದ್ದೀನಿ. ತುಪ್ಪವನ್ನು ಸವರ್ಕೊಂಡು ಇದಕ್ಕೆ ನಾನು ಈ ಮಿಶ್ರಣವನ್ನು ಹಾಕ್ಕೊಂಡು ಸ್ವಲ್ಪ ತಟ್ಕೊಂಡು ಫ್ಲ್ಯಾಟಾಗಿ ಮಾಡಿಕೊಂಡು ನಂತರ ನಾನು ಇದನ್ನು ಕಟ್ ಮಾಡ್ತೀನಿ. ತುಂಬ ತಣ್ಣಗಾದ ನಂತರ ಕೂಡ ಇದು ಕಟ್ ಮಾಡೋದಕ್ಕೆ ಬರುತ್ತೆ. ಬಿಸಿ ಬಿಸಿಯಾಗಿದ್ದಾಗಲೇ ಕಟ್ ಮಾಡಬೇಕು ಅಂತಿಲ್ಲ. ನೋಡಿ, ಈ ತರಹ ನಾನು ಹಾಕಿ ಪ್ಲೇಟಿಗೆ ಈ ಥರ ಕಟ್ ಇದು ಸ್ವಲ್ಪ ತಟ್ತಾ ಇದ್ದೀನಿ. ಇದ್ರ ಮೇಲಿಂದ ನಾವು ಡೆಕೋರೇಷನ್ಗೆ ಗೋಡಂಬಿ, ಬಾದಾಮಿ, ಪಿಸ್ತಾ ಈ ಥರ ಯಾವುದನ್ನು ಕೂಡ ನಾವು ಹಾಕ್ಕೋಬೋದು. ನಾನಿಲ್ಲಿ ಗೋಡಂಬಿಯನ್ನು ಹಾಕಿ ಡೆಕೋರೇಟ್ ಮಾಡ್ತೀನಿ. ನೋಡಿ, ಈ ತರಹ ನಾನು ಇದನ್ನು ತಟ್ಕೊಂಡು ಪೂರ್ತಿ ಪ್ಲೇಟಿಗೆಲ್ಲ ಸ್ಪ್ರೆಡ್ ಮಾಡಿಕೊಂಡೆ. ನಂತರ ಇವಾಗ ನಾನು ಸ್ವಲ್ಪ ತಣ್ಣಗಾಗಿತ್ತು, ಅದಕ್ಕೋಸ್ಕರ ನಾನು ಚಾಕುವಿನಿಂದ ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿಕೊಂಡು ಮೇಲ್ಗಡೆಯಿಂದ ನಾನು ಗೋಡಂಬಿಯಿಂದ ಡೆಕೋರೇಟ್ ಕೂಡ ಮಾಡ್ತೀನಿ ಅಂತ ಅಂದೆ ಅಲ್ವಾ. ನೀವು ಕೂಡ ಮಾಡಿ ನೋಡಿ ಫ್ರೆಂಡ್ಸ್, ನಿಮ್ಮನೆಯಲ್ಲೂ ಇದು ಇಷ್ಟ ಆಗ್ಬೋದು. ತುಂಬ ಚೆನ್ನಾಗಾಗತ್ತೆ ಅಂದೆ ಅಲ್ವಾ. ಮಕ್ಕಳಿಗೆಲ್ಲನೂ ತುಂಬ ಇಷ್ಟ ಆಗುವಂತಹ ಸ್ವೀಟ್ ಇದು. ಮಾಡಿ ನೋಡಿ ಯಾವ ತರಹ ಬಂತು ಅಂತ ನನಗೆ ಖಂಡಿತ ಕಾಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ನೋಡಿ, ಈ ತರಹ ನಾನು ಡೆಕೋರೇಟನ್ನು ಮಾಡಿದೆ. ನಂತರ ನೋಡಿ, ಇವಾಗ ಒಂದು ಅರ್ಧ ಗಂಟೆ ನಂತರ ಇದು ಈ ತರಹ ಪೀಸಸ್ಸು ತೆಗೆಯೋದಕ್ಕೆ ಬರುತ್ತೆ. ತುಂಬ ರುಚಿಯಾಗಿ ಕೂಡ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.